Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಕೊನಟ್ ಆಯಿಲನ್ನು ಬಳಸ್ಕೊಂಡು ಫೇಸ್ ಮಸಾಜ್ ಹೇಗೆ ಮಾಡ್ಕೊಳ್ಳೋದು ಮತ್ತು ಈ ಥರ ಫೇಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ವೀಡಿಯೋಸ್ನ ಮಾಡ್ತಾ ಇದ್ದೇನೆ. ವಿಡಿಯೋಸ್ ಸ್ಟಾರ್ಟ್ ಮಾಡುವ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾವು ಮೊದಲಿಗೆ ಈ ಥರ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಮೊದಲಿಗೆ ನಾವು ನೋಡ್ಕೊಂಡು ಬರುವ. ಯಾವುದೇ ಒಂದು ಪ್ರಾಡಕ್ಟ್ನ ನಾವು ಯೂಸ್ ಮಾಡುವ ಮೊದಲು ಅದರಿಂದ ನಮಗೆ ಏನು ಲಾಭ ಇದೆ ಅನ್ನೋದನ್ನು ತಿಳ್ಕೊಳ್ಳೋದು ಉತ್ತಮ. ಹಾಗಾಗಿ ಇವಾಗ ನಾವು ಫೇಸ್ಗೆ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭ ಇದೆ ನಮ್ಮ ಸ್ಕಿನ್ಗೆ ಅನ್ನೋದನ್ನು ಮೊದಲಿಗೆ ನಾವು ತಿಳ್ಕೊಳ್ಳುವ. ಈ ಥರ ಫೇಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ರಿಂಕಲ್ಸ್ ಮಾಯ ಆಗುತ್ತೆ ಮುಖದಲ್ಲಿ, ಹಾಗೆಯೇ ಸ್ಕಿನ್ ಬ್ರೈಟ್ ಆಗುತ್ತೆ. ಮತ್ತು ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಈ ಥರ ಆಯಿಲ್ ಮಸಾಜ್ ಮಾಡ್ತಾ ಇದ್ದರೆ ನಮ್ಮ ಸ್ಕಿನ್ ಹೈಡ್ರೇಟ್ ಆಗುತ್ತೆ. ಹಾಗೆಯೇ ಇನ್ನೊಂದು ಅಂದರೆ ನಮ್ಮ ಸ್ಕಿನ್ನಲ್ಲಿ ಅಂದರೆ ಸಾರಿ ನಮ್ಮ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ. ಹಾಗೆಯೇ ತೆಂಗಿನ ಎಣ್ಣೆಯಲ್ಲಿರುವ ಲಾರಿಕ್ ಮತ್ತು ಕ್ಯಾಪ್ರಿಕ್ ಅನ್ನುವ ಆಮ್ಲಗಳು ನಮ್ಮ ಸ್ಕಿನ್ನಲ್ಲಿ ಮೂಡುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಡ್ರೈ ಸ್ಕಿನ್ ಅವರು ಇದನ್ನು ಬಳಸೋದ್ರಿಂದ ಅವರಿಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಅವರ ಸ್ಕಿನ್ನನ್ನು ಯಾವಾಗಲೂ ಇದು ಹೈಡ್ರೇಟ್ ಮಾಡಿರುತ್ತೆ. ಇನ್ನೊಂದು ಪಿಂಪಲ್ಸ್ ಇದ್ದವರಿಗೆ ಅದು ತುಂಬ ಬೆನಿಫಿಟ್ ಸಿಗುತ್ತೆ ಅದರಿಂದ. ಅಂದರೆ ಕೊಕೊನಟ್ ಆಯಿಲನ್ನು ಬಳಸ್ಕೊಂಡು ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಸೆಲ್ಸ್ ಇರ್ಬೋದು, ಇದು ಜಾಸ್ತಿ ಆಗಲಿಕ್ಕೆ ಬಿಡೋದಿಲ್ಲ. ಇನ್ನು ನಮ್ಮ ಸ್ಕಿನ್ನಲ್ಲಿ ಡಾರ್ಕ್ ಪ್ಯಾಚಸ್ ಏನಾದರೂ ಇದ್ದಿದ್ರೆ ಅದು ಕೂಡ ತೆಂಗಿನ ಎಣ್ಣೆಯ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ನಾವು ಮುಕ್ತಿಯನ್ನು ಪಡ್ಕೋಬೋದು. ಡಾರ್ಕ್ ಪ್ಯಾಚಸ್ ಇದ್ದರೆ ಅದಕ್ಕೆ ತೆಂಗಿನ ಎಣ್ಣೆಗೆ ಸ್ವಲ್ಪ ಲಿಂಬೆ ರಸವನ್ನು ಮಿಕ್ಸ್ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಬಂದರೆ, ಒಂದು ತಿಂಗಳ ತನಕ ಈ ಥರ ಮಾಡಿಕೊಂಡು ಬಂದರೆ ಡಾರ್ಕ್ ಪ್ಯಾಚಸ್ ಏನಾದರೂ ಅದು ಕ್ಲಿಯರ್ ಆಗುತ್ತೆ. ಹಾಗೆಯೇ ತೆಂಗಿನ ಎಣ್ಣೆ ಬಳಸೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಇನ್ನು ಯಾವೆಲ್ಲ ಸ್ಕಿನ್ ಟೈಪ್ನವರು ಇದನ್ನು ಬಳಸಬೇಕು ಅನ್ನೋದನ್ನು ಫಸ್ಟ್ಗೆ ನಾವು ನೋಡ್ಕೊಂಡು ಬರೋಣ. ಸ್ಕಿನ್ ಟೈಪ್ನವರು ಇದನ್ನು ಬಳಸ್ಬೋದು. ನಾರ್ಮಲ್ ಸ್ಕಿನ್ ಟೈಪ್ ಇರ್ಬೋದು, ಡ್ರೈ ಸ್ಕಿನ್ ಅವರು, ಕಾಂಬಿನೇಷನ್, ಆಯಿಲಿ ಸ್ಕಿನ್, ಹೀಗೆ ಎಲ್ಲ ಸ್ಕಿನ್ ಟೈಪ್ನವರು ಈ ಆಯಿಲ್ ಮಸಾಜ್ನ ಮಾಡ್ಕೋಬೋದು. ಆದರೆ ಕೆಲವರಿಗೆ ಸ್ಕಿನ್ನಲ್ಲಿ ಇರಿಟೇಷನ್ ಏನಾದರೂ ಇದ್ದಿದ್ರೆ ಅಂಥವರು ಇದನ್ನು ಬಳಸಲಿಕ್ಕೆ ಹೋಗಬೇಡಿ. ಅದಕ್ಕಿಂತ ಮೊದಲು ನೀವು ಪ್ಯಾಚ್ ಟೆಸ್ಟ್ ಅಂತ ಇದನ್ನು ಮಾಡ್ಕೋಬೇಕಾಗತ್ತೆ. ಪ್ಯಾಚ್ ಟೆಸ್ಟ್ ಅಂದರೆ ಏನು ಅನ್ನೋದಾದರೆ, ನಮ್ಮ ಸ್ಕಿನ್ನ ಫೇಸ್ನ ಯಾವುದಾದ್ರೂ ಒಂದು ಭಾಗಕ್ಕೆ ಫೇಸ್ ಅಂದರೆ ಆಯಿಲನ್ನು ಹಾಕ್ಕೊಂಡು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬಹುದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ಗೆ ಇದು ಇರಿಟೇಷನ್ ಆಗುತ್ತಾ ಅಥವಾ ಇದರಿಂದ ನಿಮ್ಮ ಸ್ಕಿನ್ಗೆ ಏನೂ ಆಗೋದಿಲ್ವಾ ಅನ್ನೋದನ್ನು ತಿಳ್ಕೊಬೋದು. ಎಲ್ಲಾದರೂ ಒಂದು ಫೇಸ್ನ ಒಂದು ಭಾಗಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಮಸಾಜ್ ಥರ ಮಾಡ್ಕೋಬೋದು. ಈ ಥರ ಮಸಾಜ್ ಮಾಡೋದ್ರಿಂದ ಕೆಲವರಿಗೆ ಇರಿಟೇಷನ್ ಆಗಿದ್ರೆ ಅದನ್ನು ಅಲ್ಲಿಗೆ ಬಿಡ್ಬೋದು, ಇಲ್ಲವಾದರೆ ನೀವು ಕೂಡ ಫೇಸ್ ಮಸಾಜ್ನ ಮಾಡ್ಕೋಬೋದು. ಇದನ್ನು ಯಾವಾಗ ಮಾಡ್ಕೋಬೇಕು ಅಂತ ನಾವು ತಿಳ್ಕೊಳ್ಳೋದಿದ್ರೆ ರಾತ್ರಿ ಹೊತ್ತಿಗೆ ನಾವು ಮಲಗೋ ಟೈಮಲ್ಲಿ ಒಂದು ಐದು ನಿಮಿಷ ನಮ್ಮ ಸ್ಕಿನ್ಗೆ ಆಯಿಲನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈ ಥರ ಮ ರಾತ್ರಿ ಹೊತ್ತು ಅಪ್ಲೈ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಮುಖ ತೊಳೆಯೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಈ ಥರ ಮಾಡಿಕೊಂಡು ಬರೋದ್ರಿಂದ ಒಂದು ತಿಂಗಳಲ್ಲೇ ನಮ್ಮ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾವು ಆಯಿಲ್ ಮಸಾಜ್ನ ಹೇಗೆ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅನ್ನೋದನ್ನ ತಿಳಿಸಿಕೊಡ್ತೇನೆ ಬನ್ನಿ. ನಾನಿವಾಗ ಆಯಿಲನ್ನು ಈ ಥರ ತಗೊಂಡಿದ್ದೇನೆ ನೋಡಿ. ಇದು ಶುದ್ಧ ಕೊಬ್ಬರಿ ಎಣ್ಣೆನ ಗ್ಲಾಸಲ್ಲಿ ಈ ಥರ ತಗೊಂಡಿದ್ದೇನೆ. ಇದನ್ನ ಈ ಥರ ಅಂಗೈಗೆ ಹಾಕೋಬೇಕು. ಈ ಥರ ಹಾಕ್ಕೊಂಡು ನಮ್ಮ ಫೇಸ್ಗೆ ಫಸ್ಟಿಗೆ ಅಪ್ಲೈ ಮಾಡಬೇಕು ಚೆನ್ನಾಗಿ. ಈ ಈ ಕಣ್ಣಿನ ಸುತ್ತ ಕೂಡ ಇದನ್ನ ತೆಂಗಿನ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡಾರ್ಕ್ ಸರ್ಕಲ್ ಇರುತ್ತಲ್ಲ ಅದು ರಿಮೂವ್ ಆಗುತ್ತೆ. ಹಾಗೆಯೇ ನೀವು ಐಬ್ರೋಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಉಬ್ಬು ದಪ್ಪವಾಗಿ ಬರ್ತದೆ. ಇನ್ನು ಮೊದಲಿಗೆ ಈ ಥರ ಅಪ್ಲೈ ಮಾಡಬೇಕು ಆಯಿಲ್ನ, ಆ ನಂತರ ಮಸಾಜ್ ಮಾಡ್ಕೋಬೇಕು. ಇದನ್ನು ಲಿಪ್ಸ್ಗೆ ಕೂಡ ನಾವು ಅಪ್ಲೈ ಮಾಡ್ಕೋಬಹುದು. ಲಿಪ್ಸ್ ಗ್ಲೋ ಬರುತ್ತೆ ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ. ತೆಂಗಿನ ಎಣ್ಣೆಯನ್ನು ಈ ಥರ ಮಸಾಜ್ ಮಾಡಬೇಕು ನೋಡಿ.
ಈ ಥರ ಒಂದು ಐದು ನಿಮಿಷ ತನಕ ನಮ್ಮ ಫೇಸ್ಗೆ ಮಸಾಜ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗುತ್ತೆ. ಹೀಗೆಯೇ ರಾತ್ರಿ ಹೊತ್ತು ಈ ಥರ ಮಸಾಜ್ ಮಾಡಿಕೊಂಡು ಆಯಿಲ್ನ ಹಾಗೇನೆ ಬಿಟ್ಕೊಂಡು ನಾವು ಮಲಗೋದ್ರಿಂದ ನಮ್ಮ ಸ್ಕಿನ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಬೆಳಗ್ಗೆ ಎದ್ಕೊಂಡು ಸೀದಾ ನಾವು ಫೇಸನ್ನು ವಾಶ್ ಮಾಡ್ಕೋಬಾರ್ದು. ಹತ್ತಿ ಬಟ್ಟೆ ಅಥವಾ ಕಾಟನ್ ಬಟ್ಟೆ ಏನಾದರೂ ಇದ್ದಿದ್ರೆ ಅದರಿಂದ ಆಯಿಲ್ನ ಉಜ್ಕೋಬೇಕು. ಈ ಥರ ಈ ಥರ ನೋಡಿ, ಈ ಥರ ಉಜ್ಕೋಬೇಕು. ಈ ಥರ ಉಜ್ಕೊಂಡು ಆ ನಂತರ ಫೇಸನ್ನು ವಾಶ್ ಮಾಡ್ಕೋಬೇಕು. ಇದನ್ನ ಈಗ ತುಂಬ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಕೊಬ್ಬರಿ ಎಣ್ಣೆನ ಕ್ಲೆನ್ಸರ್ ಆಗಿರ್ಬೋದು, ಮಾಯಿಶ್ಚರೈಸರ್ ಆಗಿ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಹಾಗಾಗಿ ಇದರಿಂದ ಕೊಬ್ಬರಿ ಎಣ್ಣೆಯಿಂದ ನಮ್ಮ ಸ್ಕಿನ್ಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ತೆ, ಬಾಯ್.